ಲಾರಿ ಮಾಲೀಕರ ಸಂಘದ ಹೋರಾಟಕ್ಕೆ, ಚಾಲಕರ ಸಂಘದ ಹೋರಾಟಕ್ಕೆ, ಜಯ ಕರ್ನಾಟಕ ಸಂಘದ ಹೋರಾಟಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು,
ಬೇಕು, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ಧಿಕ್ಕಾರ, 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 ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲರಿಗೂ ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಎಲ್ಲರಿಗೂ ಒಂದು ಸ್ವಾಗತವನ್ನು ಕೋರುತ್ತಾ, ಈ ಡಿಸೆಂಬರ್ ಹದಿನೇಳು ಲಾರಿ ಮುಷ್ಕರನ ಆ, ಇವತ್ತು ಶುರು ಮಾಡಿದ್ದಾರೆ. ಯಾಕೆ ಅಂತಂತ ಶುರು, ಲಾರಿ ಸಂಘದವರೇ ಯಾಕೆ ಶುರು ಮಾಡಿದ್ದಾರೆ ಅಂತ ಅನ್ನೋದಕ್ಕೆ ಒಂದೆರಡು ಮಾತನ್ನ ಆಡ್ಕೊಂಡು ಅವರಿಗೆ ಒಂದು ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಅವರಿಗೊಂದು ಬೆಂಬಲವನ್ನ ಒಂದು ಸೂಚಿಸ್ತಾ ಇದ್ದೀವಿ. ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಒಂದು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಒನ್ not six bar ಒಂದು ಮತ್ತೆ one nought six bar two ಈ ತಿದ್ದುಪಡಿಯನ್ನ ಮೊದಲನೇ ಬಾರಿಗೆ ನಮ್ಮ ಕೇಂದ್ರ ಸರ್ಕಾರ ರಚನೆ ಮಾಡಿದೆ. ಸಾರ್ವಜನಿಕರಿಗೆ ಮಾಹಿತಿ ಇಲ್ದಿರ ಕೂಡ ರಚನೆ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ, ರ್ಯಾಶ್ ಡ್ರೈವಿಂಗು ಮತ್ತೆ ನೆಗ್ಲಿಜೆನ್ಸಿ ಮಾಡಿ ಹೊರಟೋದ್ರೆ ಆ ವ್ಯಕ್ತಿಗೆ ಆಗುವಂತಹ ಶಿಕ್ಷೆ ಐದು ವರ್ಷ ಜೈಲು. ಮತ್ತು ಯಾವುದೇ ವ್ಯಕ್ತಿ ಒಂದು ಫೇಕ್ ಆಗಿ ಒಂದು ಮೆಡಿಕಲ್ ಮಾಡಿದ್ರೆ ಆ ಡಾಕ್ಟರು ಕೂಡ ಎರಡು ವರ್ಷ ಜೈಲು ಅಂತ ತಿದ್ದುಪಡಿಯನ್ನು ರಚನೆ ಮಾಡಿದೆ ನಮ್ಮ ಕೇಂದ್ರ ಸರ್ಕಾರ. ಇದರ ಒಂದು ವಿರುದ್ಧವಾಗಿ ಕೂಡ ನಮ್ಮ ಸಂಘಟನೆ ಅವರ ಒಂದು ವಿರುದ್ಧವಾಗಿ, ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ಧ್ವನಿ ಎತ್ತಿದೆ. ಮತ್ತು ಇನ್ನೊಂದು ತುಂಬಾ ಮುಖ್ಯವಾಗಿ ಹೇಳಬೇಕಾಗಿರುವಂಥದ್ದು hit and run case. Hit and run case three nought four ಮೊದಲು ಇದ್ದಂಥ ಕಾನೂನು ತ್ರೀ not four A ಪ್ರಕಾರ ಆ ವ್ಯಕ್ತಿಗೆ ಹಿಟ್ ಅಂಡ್ ರನ್ ಕೇಸಲ್ಲಿ ಇದ್ದಂಥ ಶಿಕ್ಷೆ ಎರಡು ವರ್ಷ ಇದ್ದಿದ್ದಂಥ ಶಿಕ್ಷೆನ ಈ ಒಂದು ನಮ್ಮ ಕೇಂದ್ರ ಸರ್ಕಾರ ಹತ್ತು ವರ್ಷ ಜೈಲು, ಏಳು ವರ್ಷ ಏಳು ಲಕ್ಷ ದಂಡ ವಿಧಿಸಿದೆ. ಇದು ನಮ್ಮ ಲಾರಿ ಮಾಲೀಕರಿಗೆ ಆಗ್ಬೋದು, ಯ- ಒಂದು ಸಾಮಾನ್ಯ ವ್ಯಕ್ತಿಗೆ ಆಗ್ಬೋದು, ಇದು ಎಲ್ಲೋ ಬೋರ್ಡ್ ಮಾತ್ರ ಇದು ಅನ್ನೋದಕ್ಕೆ ತಪ್ಪು ಮಾಹಿತಿನ ಯಾರೂ ಕೂಡ ಅದನ್ನ ಆ, ತಗೋಬೇಡಿ. ಇದು ಎಲ್ಲ ಒಬ್ಬ ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ ಅನ್ವಯಿಸುತ್ತೆ. ಪ್ರತಿಯೊಬ್ಬ ಸ್ವಾ ಸಾರ್ವಜನಿಕರಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಹಳೆಯ ತಿದ್ದುಪಡಿ ಇರ್ಲಿ ಇರ್ಲಿ ಕಾ- ಯಾರು ತಪ್ಪು ಮಾಡಿರ್ತಾರೆ ಆ ವ್ಯಕ್ತಿಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಕೊಡಿ. ಆ ಶಿಕ್ಷೆನ ಮೊದಲು ಏನಿತ್ತು ಶಿಕ್ಷೆ, ಆ ಶಿಕ್ಷೆನ ಕೊಡಿ ಅನ್ನೋದಕ್ಕೆ ಬೆಂಬಲ ಇದೆ. ಈ ತಿದ್ದುಪಡಿ ಅನ್ನೋದಕ್ಕೆ ನಮ್ಮ ಕಡೆಯಿಂದ, ನಮ್ಮ ಸಂಘಟನೆ ಕಡೆಯಿಂದ ಯಾವುದೇ ತರದ್ದು ಬೆಂಬಲ ಇಲ್ಲ. ಈ ಒಂದು ಹೋರಾಟಕ್ಕೆ ನಮ್ಮ ಲಾರಿಕರ ಸಂಘ, ಮಾಲೀಕರ ಸಂಘ ಮಾತ್ರ ಅವರು ಈ ಹೋರಾಟದಲ್ಲಿ ನಿಂತಿದ್ದಾರೆ ಹೊರತಾಗಿ ಸಾರ್ವಜನಿಕರು ಕೂಡ ಇದಕ್ಕೆ ಕೈ ಜೋಡಿಸಿ ನಿಲ್ಬೇಕಾಗಿ ಕೇಳ್ಕೊತಾ ಇದೀವಿ. ದಯಮಾಡಿ ಈ ಕೇಂದ್ರ ಸರ್ಕಾರ ಏನು ತಿದ್ದುಪಡಿ ರಚನೆ ಮಾಡಿದೆ, ಈ ತಿದ್ದುಪಡಿನ ಹಿಂಪಡೆದು ಹಳೆಯ ತಿದ್ದುಪಡಿನೇ ಇರಬೇಕು ಅಂತ ಹೇಳಿ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ನಾವೆಲ್ಲರೂ ಕೂಡ ಕೇಳ್ಕೊತಾ ಇದ್ವಿ. ನಮಸ್ಕಾರ, ಧನ್ಯವಾದ.
ನಮ್ಮ ಜೈ ಕರ್ನಾಟಕ ವತಿಯಿಂದ ನಮ್ಮ ಲಾರಿ ಸಂಘದ ಚಾಲಕರಿಗೂ ಹಾಗೂ ಮತ್ತು ಸಾರ್ವಜನಿಕರಿಗೂ ನಾವು ಬೆಂಬಲ ಕೊಟ್ಟಿದ್ದೀವಿ. ಪ್ರತಿಯೊಬ್ಬ ಕೂಡ ಯಾರು ಡಿ ಎಲ್ ಪಡೆದಿದ್ದಾನೆ ಅವನ್ನೆಲ್ಲರೂ ಕೂಡ ಬೀದಿಗೆ ಬಂದು ಇವತ್ತು ಹೋರಾಟ ಮಾಡಬೇಕಾಗಿದೆ. ಇವತ್ತು ಯಾರಿಗೂ ಕೂಡ ಈ ಕಾನೂನಿಂದ ಸುರಕ್ಷೆ ಇಲ್ಲ. ಮುನ್ ಮುಂಚೆ ಏನಿತ್ತು, ಎರಡು ವರ್ಷದ ಕಾನೂನು ಏನಿತ್ತು, ಸೆಕ್ಷನ್ ತ್ರೀ not four ಏನಿತ್ತು, ಅದನ್ನು ವಾಪಸ್ ತಗೊಬರ್ಬೇಕು.
ಟೂ ಇಯರ್ಸ್ದು ಏನು ಶಿಕ್ಷೆ ಇತ್ತು ಅದನ್ನೇ ಅದೇ ಕಷ್ಟ ಅಂತ ಆಲ್ರೆಡಿ ನಾವೆಲ್ಲ ಹೋರಾಟ ಮಾಡಿದ್ವಿ. ಅಪ ಹಿಂದೆನೂ ಕೂಡ ನಾವು ಬರೀ ಜೈ ಕರ್ನಾಟಕ ಸಂಘಟನೆಯಿಂದ ಕನ್ನಡ ಪರ ಹೋರಾಟ ಅಲ್ಲ, ನಾವು ಏನು ಸಾರ್ವಜನಿಕರಿಗೆ ಇವತ್ತು ಏನು ತಪ್ಪಾಗಿದೆ, ಸರ್ಕಾರದವರು ಏನು ನಮಗೆ ದ್ರೋಹ ಮಾಡಿದ್ದಾರೆ ಈ ಕಾನೂನಿಂದ, ಅದನ್ನ ಅರಿವು ಮೂಡಿಸ್ತೀವಿ. ರಾಜ್ಯಾದ್ಯಂತ ಆಗಿರ್ಬೋದು, ದೇಶಾದ್ಯಂತ ಆಗಿರ್ಬೋದು, ನಾವೆಲ್ಲರೂ ಕೂಡ ಇದೊಂದು ಏನು ನಾವು ಕಾನೂನು ವಾಪಸ್ ತಗೋಬೇಕು ಅಂತ ಇದೀವಿ. ತೀವ್ರವಾದ ಚಳುವಳಿ ಮಾಡ್ತೀವಿ. ಮುಂದಿನ ದಿನ ವಿಧಾನಸೌಧದಲ್ಲಿ ಉಪವಾಸ ಕೂರ್ತೀವಿ. ಪ್ರತಿಯೊಂದು ಕೂಡ ಇದಕ್ಕೆ ಏನು ಬೆಂಬಲ ಕೊಡಬೇಕು ಅದನ್ನೆಲ್ಲ ನಾವು ಕೊಡ್ತೀವಿ. ಇದೊಂದು ತೆಗೆದೇ ಹೋದ್ರೆ ಮುಂದೆ ಉಗ್ರವಾದ ಹೋರಾಟವನ್ನ ಸರ್ಕಾರ ಫೇಸ್ ಮಾಡಬೇಕಾಗುತ್ತದೆ. ಏನು ಇವತ್ತು ಚಾಲಕರಿಗಾಗಿರ್ಬೋದು, ಎಲ್ಲ ಪ್ರತಿಯೊಬ್ಬರು ಕೂಡ, ಪ್ರೆಸ್ನವರಾಗಿರ್ಬೋದು, ಹಾಸ್ಪಿಟ್ಲ್ ಆಂಬ್ಯುಲೆನ್ಸ್ ಡ್ರೈವರ್ ಆಗಿರ್ಬೋದು, ಲಾರಿ ಘಟಕದ ಚಾಲಕರಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ಪ್ರತಿ ಒಬ್ರು ಕೂಡ ಈ ಕಾನೂನು ಬಗ್ಗೆ ಅರಿವು ಮೂಡಿಸ್ಕೊಂಡು ಇದರಿಂದ ಏನು ಉಪಯೋಗ ಏನು ಇಲ್ಲ. ಇದರಲ್ಲಿ ಬರೀ ತೊಂದ್ರೆನೆ. ಈ ತೊಂದ್ರೆನ ಯಾರಿಗೂ ಕೂಡ ಆಗ್ಬಾರ್ದು. ಯಾರು ಕೂಡ ಇಲ್ಲಿ ಹತ್ತು ವರ್ಷ ಜೈಲು ಅಂತಂದ್ರೆ ಇದೊಂದು ಕ್ರಿಮಿನಲ್ ಪ್ರಕರಣ ಆಗುತ್ತೆ. ಆಕ್ಸಿಡೆಂಟ್ ಅನ್ನೋ ಪದಕ್ಕೆ ಏನ್ ಅರ್ಥ ಸಿಕ್ತು? ಆಕ್ಸಿಡೆಂಟ್ ಅಂತ ಏನಕ್ಕೆ ಪದ ತಗೋ ಬಂದಿದ್ದೀರಾ ಅಲ್ವಾ? ಎಲ್ಲರೂ ಕೂಡ ಉದ್ದೇಶ ಪೂರ್ವಕ್ಕೆ ಮಾಡ್ತಾರೆ. ಕ್ರಿಮಿನಲ್ಸ್ಗೂ ಮತ್ತೆ ಚಾಲಕರಿಗೂ ಏನು ಇವತ್ತು ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿ ಏನ್ ಸಂಬಳ ತಗೋತಿದ್ದಾರೆ, ಕಷ್ಟ ಪಡ್ತಿದ್ದಾರೆ. ಅವ್ರು ಹೇಗೆ ಇವ್ರಿಗೆ ಗದಾ ಪ್ರಯೋಗ ಮಾಡಿದ್ದಾರೆ. ಒಂದೊತ್ತು ಅನ್ನಕ್ಕೋಸ್ಕರ ಇಲ್ಲಿ ಬಂದು ಕೆಲಸ ಮಾಡ್ತಿದ್ದಾರೆ, ಅದನ್ನು ಕೂಡ ಕಿತ್ಕೊಳ್ಳೋ ಅಂತ ಕೆಲಸ ಮಾಡಿದ್ದಾರೆ. ಇದು ನಿಲ್ಸ್ಬೇಕು. ಫಸ್ಟ್ ರೋಡ್ ರೆಡಿ ಮಾಡಿ ಸ್ವಾಮಿ, ನೀವು ಫಸ್ಟ್ ರೋಡ್ ರೆಡಿ ಮಾಡಿ. ಎಲ್ಲಾರ್ಗೂ ಕೂಡ ಏನು ಲಾರಿ ಡ್ರೈವರ್ ಇಲ್ಲಿಂದ ತಮಿಳ್ನಾಡು ಕರ್ ಜಮ್ಮು ಕಾಶ್ಮೀರಕ್ಕೆ ಹೋಗ್ತಾರೆ, ಒಂದು ವಾಶ್ರೂಮ್ ಇಲ್ಲ, ಅವ್ರು ಎಲ್ಲಿ ಇದು ಮಾಡ್ತಾರೆ, ಎಲ್ಲ ಹೋಟ್ಲಿಗೆ ಹೋಗಿ ಬುಕ್ ಮಾಡ್ಕೊಂಡ್ರೆ ಮಲಿಕೊಳಕ್ಕಾಗುತ್ತಾ? ಇವತ್ತು ಏನ್ ತೊಂದರೆಗಳಿದೆ ಅದನ್ನ ಮಾಡ್ಕೊಡಿ. ಆಟೋ ಡ್ರೈವರ್ ಅಂತ ಅಲ್ಲ, ಲಾರಿ ಡ್ರೈವರ್ಸ್ ಅಂತಾನೆ ಅಲ್ಲ, ಎಲ್ಲ ಪ್ರತಿಯೊಬ್ಬರು ಡ್ರೈವರ್ಸ್ ಕೂಡ ಆಗಿರ್ಬೋದು, ವೈಟ್ ಬೋರ್ಡ್ ಆಗಿರ್ಬೋದು, ಯೆಲ್ಲೋ ಬೋರ್ಡ್ ಆಗಿರ್ಬೋದು, ಗ್ರೀನ್ ಬೋರ್ಡ್ ಆಗಿರ್ಬೋದು, ಬ್ಲ್ಯಾಕ್ ಬೋರ್ಡ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಈ ಕಾನೂನು ತೊಂದರೆ ಕೊಡುತ್ತದೆ. ದಯವಿಟ್ಟು ನೀವು ಇದನ್ನ ತೆಗೆದು ಸಾರ್ವಜನಿಕರಿಗೆ ಬದುಕಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಈ ಮೂಲಕ ನಾವು ಕೇಳ್ಕೊತಾ ಇದೀವಿ. ನಮ್ಮ ಸಂಪೂರ್ಣ ಜೈ ಕರ್ನಾಟಕದಿಂದ ಬೆಂಬಲವನ್ನ ಲಾರಿ ಸಂಘಕ್ಕೆ ನಾವು.
ಕರ್ನಾಟಕ ರಾಜ್ಯಾದ್ಯಂತ ನಿನ್ನೆಯಿಂದ ಏನು ಲಾರಿ ಮ- ಚಾಲಕರು ಮತ್ತು ಮಾಲೀಕರು ಮುಷ್ಕರ ಹಮ್ಮಿಕೊಂಡಿದ್ದಾರೆ. ಏನಕ್ಕೆ ನಂಬಿಕೊಂಡಿದ್ದಾರೆ ಅಂದರೆ, ಕೇಂದ್ರ ಸರ್ಕಾರ ಒಂದು ಹೊಸ ನೀತಿಯನ್ನು ಜಾರಿ ಮಾಡಿದೆ. ಏನಂತ, ಹಿಟ್ ಅಂಡ್ ರನ್ ಕೇಸ್, ಗುದ್ದು ಬಿಟ್ಟು ಅವರು ಹೋಗಿ ನಿಲ್ಲಿಸದೆ ಕಾರು ಹೋಗೋದು, ಇಲ್ಲ ಚಾಲಕರು ಗಾಡಿ ಬಿಟ್ಟು ಹೋಗೋದು, ಅಂಥವರಿಗೆ ಹತ್ತು ಲಕ್ಷ ಹತ್ತು ಲಕ್ಷ ರೂಪಾಯಿ ದ- ಹತ್ತು ವರ್ಷ ಜೈಲು, ಏಳು ಲಕ್ಷ ರೂಪಾಯಿ ದಂಡ ಅಂತ ಅನುಮೋದನೆ ಮಾಡಿದ್ದಾರೆ. ಇದು ಯಾವ ಯಾರಿಗೋಸ್ಕರ ಮಾಡಿದಾರೆ ಅರ್ಥ ಆಗ್ತಿಲ್ಲ ನಮಗಿದು. ಅವ್ರು ಯಾರು ಬೇಕು ಅಂತ ಇದು ಆಕ್ಸಿಡೆಂಟ್ ಮಾಡೋಕೆ ಹೋಗಲ್ಲ, ಅಪಘಾತ ಮಾಡೋಕೆ ಹೋಗಲ್ಲ, ಅಚಾನಕ್ ಆಗುತ್ತೆ ಅದು. ಅಪಘಾತ ಅಂತಾನೆ ಇರೋದೇ, ಅಪಘಾತ ಅನ್ನೋದೇ ಅಚಾನಕ್ ಅಂತ ಇರೋದು. ಇದನ್ನ ಇವ್ರು ತಿದ್ದುಪಡಿ ಮಾಡಿ, ಆಮೇಲೆ ಯಾರನ್ನೇ ಒಂದು ಇದು ಮಾಡಿ, ಸಂಘಟನೆಯವ್ರನ್ನೇ ಆಗಲಿ, ಯಾವ ಚಾಲಕರನ್ನೇ ಆಗಲಿ, ಯಾರನ್ನೇ ಯಾರು ಇದು ಮಾಡಲಿ, ಮಾತುಕತೆ ಆಡಲಿ ಯಾರ ಜೊತೆ, ಇವರು ಏಕಾಏಕಿ ನಿರ್ಧಾರ ಮಾಡ್ಬಿಟ್ಟಿದ್ದಾರೆ. ಇವರು ಫಸ್ಟ್ ಇವ್ರು ಏನು ಮಾಡಿ ಎಲ್ಲರೂ ಚರ್ಚೆ ಮಾಡಬೇಕು, ಚಾಲಕರಾಗಲಿ ಮಾಲೀಕರೇ ಆಗಲಿ ಎಲ್ಲರದ್ದು ಚರ್ಚೆ ಮಾಡಿದ್ರು ಒಂದು ಈ ಥರ ಸಭೆ ಮಾಡಿ ಮಾಡ್ಬೇಕಾಗಿತ್ತು. ಇದನ್ನ ಮಾಡ್ಬೋದಾ ಬೇಡವಾ ಅಂತ ಯಾರು ಚರ್ಚೆನೇ ಮಾಡಲ್ಲ ಇವರು. ಕೇಂದ್ರ ಸರ್ಕಾರದ ಏಕಪಕ್ಷ ನಿರ್ಧಾರ ತಗೊಳ್ತಾರೆ. ಇದು ಕಾರಣ ನಮ್ಗೆ ಗೊತ್ತಾಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇದು ಬರೀ ಲಾರಿಯವರಿಗೆಲ್ಲ, ಆಟೋ ಚಾಲಕರಾಗ್ಬೋದು, ಸ್ಕೂಟರ್ ಅವರಾಗ್ಬೋದು, ಕಾರ್ನವರಾಗ್ಬೋದು, ಎಲ್ರಿಗೂ ಸಹ ಇದು ಅನ್ವಯಿಸುತ್ತೆ. ಇದು ಇದನ್ನು ಎಲ್ಲಾ ಸಾರ್ವಜನಿಕರು ಹೊರತು ಇದರ ಬಗ್ಗೆ ಎಲ್ಲರೂ ಬೆಂಬಲ ನೀಡಬೇಕಾಗಿ ಕೇಳ್ಕೊಳ್ತೀನಿ.
ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಕ್ಷನ್ ನೂರ ಆರು ಬಾರ್ ಒಂದು ಮತ್ತು ನೂರ ಆರು ಬಾರ್ ಎರಡು ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಈ ಹೋರಾಟಕ್ಕೆ ಶಾಮೀಲಾಗಿದ್ದರು. ನಾನು ಅವರು ಕೂಡ ತುಂಬ ಹೃದಯ ಧನ್ಯವಾದ ಅರ್ಪಿಸ್ತೇನೆ. ಹಾಗೆ ನಾನು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೂಡ ಕೊಡ್ತೇವೆ. ದಿವಸ ದಿವಸ ನಮ್ಮ ಹೋರಾಟ ತುಂಬ ಜಾಸ್ತಿ ಆಗ್ತಾಯಿದೆ. ಈ ಕೂಡಲೇ ಕೇಂದ್ರ ಸರ್ಕಾರ ಎಚ್ಚೆತ್ಕೋಬೇಕು. ಇಲ್ಲಾಂದರೆ ಮುಂದಿನ ದಿವಸಗಳಲ್ಲಿ ತುಂಬ ಈ ಹೋರಾಟದ ತೀವ್ರತೆ ಜಾಸ್ತಿ ಆಗುತ್ತೆ, ಜನಸಾಮಾನ್ಯರಿಗೆ ತೊಂದರೆ ಬರ್ತದೆ. ಹಾಗೆ ನಾನು ಜನಸಾಮಾನ್ಯರಿಗೆ ಒಂದು ಪ್ರಶ್ನೆ ಮಾಡ್ತೀನಿ, ಈ ಕಾನೂನು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ, ಸಣ್ಣ ಸ್ಕೂಟ್ರಿಂದ ಹಿಡಿದು ದೊಡ್ಡ ಲಾರಿವರೆಗೂ ಅನ್ವಯಿಸುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಈ ಕಾನೂನು ಬಗ್ಗೆ ಒಂದು ಅರ್ಥಕೊಂಡು ನಮ್ಮೊಟ್ಟಿಗೆ ಬಂದು ನಮ್ಮ ಏನು ಮುಷ್ಕರ ಮಾಡ್ತಾಯಿದ್ದೀವಿ, ಏನೋ ಒಂದು ಹೋರಾಟ ಮಾಡ್ತಾಯಿದ್ದೀವಿ, ಇದಕ್ಕೆ ಬೆಂಬಲ ಕೊಡಬೇಕು ಅಂತ ನಿಮ್ಮ ವಾಹಿನಿ ಮೂಲಕ.
ಲಾರಿ ಸಂಘದ ಅಧ್ಯಕ್ಷರಾದ ಮತ್ತೊಬ್ಬರು.